Hi everyone, welcome to my YouTube channel. ಸಂಚಿಕೆ ಶುರುವಿನಲ್ಲಿ ಹೇಳ್ತಾನೆ ಕರ್ಣ, ಏನು ಬ್ರಹ್ಮಕುಮಾರ್ ಒಬ್ಬರೇ ಬಂದಿದ್ದೀರಾ ಅಂತ. ಇಲ್ಲ ಬಾಸು, ಪ್ರಸನ್ನ ಅವರ ಅಪ್ಪ ಅಮ್ಮನ ಕರ್ಕೊಂಬಂದಿರ್ತಾನೆ. ಮನೆಯವರೆಲ್ಲ ಶಾಕಾಗಿ ನೋಡ್ತಾ ಇರ್ತಾರೆ. ಕರ್ಣ ಅವ್ರ ತಂದೆ ನಮಸ್ಕಾರ, ಬನ್ನಿ ಬನ್ನಿ ಅಂತ ಕರೀತಾರೆ. ಮಗನೇ, ಎಷ್ಟು ದಿನ ಆಯಿತು ಕಣೋ ನಿನ್ನ ನೋಡಿ, ತುಂಬ ಬೇಜಾರಾಗಿತ್ತು ಕಣೋ ಅಂತ ಹೇಳ್ತಾಳೆ ಪ್ರಸನ್ನ ಅವ್ರ ಫೇಕ್ ತಾಯಿ. ಅದಕ್ಕೆ ಕಣೋ ಇವ್ರು ಕರೆದ ತಕ್ಷಣ ನೀನು ನೋಡ್ಬೇಕಂತ ಓಡೋಡಿ ಬಂದ್ಬಿಟ್ವಿ. ಅರುಂಧತಿ ಹೇಳ್ತಾಳೆ, ನಮಸ್ಕಾರ, ಏನು ಪ್ರಸನ್ನ ಅಪ್ಪ ಅಮ್ಮನ ಕರೆಸ್ಕೊಂಡಿದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಇಲ್ಲ, ನಾನು ಕರೆಸಿಲ್ಲ, ಕರ್ಣ ಕರೆಸಿದ್ದಾನೆ ಅಂತ ಹೇಳ್ತಾನೆ ಪ್ರಸನ್ನ. ಅದಕ್ಕೆ ವನಜ ಕೇಳ್ತಾಳೆ, ಯಾಕೆ ಕರ್ಣ ಸಡನ್ನಾಗಿ ಇವ್ರನ್ನ ಕಳಿಸಿದೀಯಾ ಕರೆಸಿದೀಯಾ ಅಂತ. ಇವರು ನಮ್ಮವರ ಅಲ್ವಾ ಅತ್ತೆ, ಅವ್ರನ್ನ ಕರ್ಸ್ಕೊಳಕ್ಕೆ ಕಾರಣ ಬೇಕಾ ಅಂತ ಕೇಳ್ತಾನೆ ಕರ್ಣ. ಏನಮ್ಮ ಸೊಸೆ ಮುದ್ದು, ನೀನಂತರೂ ನಮ್ಮನ್ನು ನೋಡೋಕೆ ಬರಲ್ಲ, ಅದಕ್ಕೆ ನಾವೇ ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಅಂತ ಹೇಳ್ತಾರೆ. ಇಲ್ಲಿ ಸಾಹಿತ್ಯ ಅನ್ಕೊತಾಳೆ, ಅಂದರೆ ಇವರು ಪ್ರಸನ್ನ ಅಂಕಲ್ ಅಪ್ಪ ಅಮ್ಮನ, ಅದು ಹೇಗೆ ಸಾಧ್ಯ? ಅರುಂಧತಿ ಅತ್ತೆ ಹಾಗೆ ಪ್ರಸನ್ನ ಅಂಕಲ್ ಇಬ್ಬರು ಅಕ್ಕ ತಮ್ಮ ಅಲ್ವಾ, ಅದು ಹೇಗೆ ಸಾಧ್ಯ ಆಗ್ತಾರೆ ಇವರು ಅಪ್ಪ ಅಮ್ಮ ಅಂತ ಮನಸ್ಸಲ್ಲಿ ಅನ್ಕೊತಾಳೆ ಸಾಹಿತ್ಯ. ಇವರು ನಿಮ್ಗೆ ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ, ಇವರು ಪ್ರಸನ್ನ ಮಾವ ಇದ್ದಾರಲ್ಲ ಅವ್ರ ತಂದೆ ತಾಯಿ ಅಂತ ಹೇಳಿ ಪರಿಚಯ ಮಾಡಿಕೊಡ್ತಾನೆ ಸಾಹಿತ್ಯಗೆ ಕರ್ಣ. ಅದು ಪ್ರಸನ್ನ ಮಾವ ಅಪ್ಪ ಅಮ್ಮನಿಂದ ದೂರ ಇದ್ದು ಸ್ವಲ್ಪ ಟೆನ್ಷನ್ ಮಾಡ್ಕೊಂಡಿದ್ರು, ಅದಕ್ಕಾಗಿ ನಾನೇ ಇಲ್ಲಿ ಕರೆಸ್ಕೊಂಡೆ. ಒಳ್ಳೇದಾಯಿತು ಕರ್ಣ ಅಂತ ಹೇಳ್ತಾಳೆ. ಅದೇ ಟೈಮಲ್ಲಿ ಅರುಂಧತಿ ಪ್ರಸನ್ನ ಮುಖದಲ್ಲಿ ಭಯ ಕಾಣ್ತಾ ಇದೆ, ಅವನೇನಾರ ಯಾಮಾರಿದರೆ ಸಿಕ್ಕಾಕೊಂಡ್ಬಿಡ್ತಾನೆ, ಉಕ್ಕು ಹುಷಾರಾಗಿರಂತ ಹೇಳಬೇಕು ಅಂತ ಮನಸ್ಸಲ್ಲಿ ಮಾತಾಡ್ಕೊತಾಳೆ. ಇಲ್ಲಿ ಪ್ರಸನ್ನ ಹೇಳ್ತಾನೆ, ಸುಮ್ಮನೆ ಯಾಕೆ ತೊಂದರೆ ಅಂತ ನಾನು ಬೇಡ ಅಂತ ಹೇಳಿದ್ದೆ, ನೋಡಿದರೆ ಕರ್ಣನೇ ಕರ್ಕೊಂಬಂದ್ಬಿಟ್ಟಿದ್ದಾನೆ. ಅಯ್ಯೋ ಮಾವ, ಇದರಲ್ಲಿ ತೊಂದರೆ ಏನು ಬಂತು, ನಮಗೆ ತೊಂದರೆ ಕೊಟ್ಟವ್ರನ್ನ ನಾವು ಸುಮ್ಮನೆ ಬಿಡೋಕ್ಕಾಗುತ್ತಾ? ಅಯ್ಯೋ ನೀವೇನು ಯೋಚನೆ ಮಾಡಬೇಡಿ ಮಾವ, ಎಷ್ಟೇ ಆದರೂ ಅವರು ನಿನಗೆ ಜನ್ಮ ಕೊಟ್ಟು ಕೊಟ್ಟಿರೋ ತಂದೆ ತಾಯಿ ಅಲ್ವಾ, ಅವರಿಂದ ದೂರ ಇರೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು, ಅವ್ರು ಇಲ್ಲೇ ಇರಲಿ. ಅದಕ್ಕೆ ಕರ್ಣ ತಂದೆ ನೀವು ಯಾವಾಗ ಬೇಕಾದರೂ ಬರ್ಬೋದು, ಎಷ್ಟು ದಿನ ಬೇಕಾದರೂ ಇರ್ಬೋದು, ಯಾಕಂದರೆ ನಿಮ್ಮ ಮನೆಯೇ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾರೆ.
ನೀವು ಹೇಳ್ತಾರೆ.
ಅದಕ್ಕೆ ಪ್ರಸನ್ನ ಹೆಂಡತಿ ಹೇಳ್ತಾರೆ, ಒಂದೆರಡು ದಿನ ಇದ್ದೋಗ್ಲಿ ಅದಕ್ಕೇನಂತೆ ಅಂತ ಅವಳು ಹೇಳ್ತಾಳೆ. ಎರಡು ದಿನ ಅಲ್ಲಮ್ಮ, ನಿಮ್ಮ ಅಣ್ಣ ಹೇಳ್ತಾ ಇದ್ದಾರಲ್ಲ ನಿಮ್ಗೆ ಇಷ್ಟ ಬಂದಷ್ಟು ದಿನ ಇರ್ರಿ ಅಂತ ಫೇಕ್ ತಂದೆ ಹೇಳ್ತಾರೆ. ಅದಕ್ಕೆ ಕರ್ಣ ಹೇಳ್ತಾನೆ, ಹೌದು ಮತ್ತೆ ನೀವು ಎಷ್ಟು ದಿನ ಬೇಕಾದರೂ ಇಲ್ಲೇ ಇರ್ಬೋದು ಇರಿ ಅಂತ ಕರ್ಣ ಹೇಳ್ತಾನೆ. ಅಯ್ಯೋ ಮಾವ, ನೀವ್ಯಾಕೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದೀರಿ, ನೀವು ಎಲ್ಲದಕ್ಕೂ ಸಂಕೋಚ ಮಾಡ್ಕೋತೀರಪ್ಪ, ಹೋಗಿ ತಾತ ಅಜ್ಜಿಗೆ ರೂಮ್ ತೋರಿಸು ಮಾವ, ಕರ್ಕೊಂಡು ಹೋಗಿ ಮಾವ ಅಂತ ಹೇಳ್ತಾನೆ ಕರ್ಣ. ಇಲ್ಲಿ ಪ್ರಸನ್ನ ಅವ್ರ ಬ್ಯಾಗ್ ಎತ್ಕೊಂಡು ಅಪ್ಪ ಅಮ್ಮ ನಡೀರಿ ಹೋಗೋಣ ಅಂತಂದು ರೂಮ್ ಕಡೆಗೆ ಕರ್ಕೊಂಡು ಹೋಗ್ತಾನೆ. ಪ್ರಸನ್ನ ಫೇಕ್ ತಂದೆ ತಾಯಿ ಒಳಗಡೆ ಬರ್ತಿದ್ದ ಹಾಗೆ ಅಯ್ಯೋ ಅಯ್ಯೋ ಎಷ್ಟು ದೊಡ್ಡ ರೂಮು, ಎಷ್ಟು ಚೆನ್ನಾಗಿದೆ ಅಂತ ಮಾತಾಡ್ತಾ ಇರ್ತಾರೆ. ಇಂಥ ಜಾಗದಲ್ಲಿ ನನ್ನ ಮಗ ಬದುಕ್ತಾ ಇದ್ದಾನೆ, ಇದುವರೆಗೂ ನಮಗೆ ಗೊತ್ತೇ ಇರಲಿಲ್ಲ ರೀ. ಅದಕ್ಕೆ ಪ್ರಸನ್ನ ಉಶ್ ಅಂದು ಹೋಗಿ ಡೋರ್ ಬಾಗ್ಲು ಹಾಕ್ತಾನೆ. ಸಾಕು ಮುಚ್ಚಮ್ಮ ಬಾಯಿ, ಇಲ್ಲಿ ಯಾರೂ ಇಲ್ಲ, ನೀನು ನನ್ನ ಅಮ್ಮ ಅಪ್ಪ ಅಂತ ಆ್ಯಕ್ಟ್ ಮಾಡೋ ಹಾಗಿಲ್ಲ, ಹೇಳಿ ಕೇಳಿ ನಾಟಕದವರು ಅಲ್ಲಪ್ಪ, ಹಾಗಾಗಿ ಪಾತ್ರದಲ್ಲಿ ಮುಳುಗೋಗ್ಬಿಟ್ಟಿದ್ವಿ. ನೀವು ಹಿಂಗೆ ಆಡ್ತಿದ್ರೆ ನನ್ನ ಮುಳುಗಿಸ್ಬಿಡ್ತೀರಾ ಅಂತ ಹೇಳ್ತಾನೆ ಪ್ರಸನ್ನ. ನೀನು ನಮ್ಮ ಪಾಲಿನ ದೇವರಿದ್ದಂಗೆ, ಆಯಿತು ಬಿಡಪ್ಪ, ನಾವು ಮಾತಾಡಲ್ಲ, ಎಲ್ಲಿ ಹೇಗಿರ್ಬೇಕು ಹಾಗಿರ್ತೀವಿ ಅಂತ ಅವ್ರು ಹೇಳ್ತಾರೆ. ಎಲ್ಲೋ ಸಣ್ಣ ಪುಟ್ಟ ಪಾತ್ರ ಮಾಡಿಕೊಂಡು ಹೊಟ್ಟೆ ಹೊಟ್ಟೆ ತುಂಬಿಸ್ಕೊತ ಇದ್ದದ್ದು ನಮ್ಮನ್ನು ಕರ್ಕೊಂಬಂದು ಇಂಥ ವರ್ಷ ಪೂರ್ತಿ ಪಾತ್ರ ಮಾಡೋ ಹಾಗೆ ಮಾಡಿದೀಯಾ, ಮನೆ ಕೊಟ್ಟಿದ್ದೀಯಾ, ಊಟ ಕೊಟ್ಟಿದ್ದೀಯಾ, ಹಾಗಿದ್ದ ಬಳಕೆ ನಾವೇನು ಮಾತಾಡೋಣಪ್ಪ, ನಾವೇನು ಅನ್ನಲ್ಲ ಅಂತ ಅವ್ರು ಅಂತಾರೆ ಫೇಕ್ ತಂದೆ. ಆಯಿತು, ಜಾಸ್ತಿ ಏನು ಮಾತಾಡೋಕ್ಕೆ ಹೋಗಬೇಡಿ, ಇಲ್ಲಿ ಯಾರೇನು ಕೇಳಿದ್ರು ಉಸಿರು ಬಿಡಬೇಡಿ ಮತ್ತು ನನ್ನ ಬಂಡವಾಳನ ಹೊರಗೆ ಎಳೆಯೋಕ್ಕೆ ಹೋಗಬೇಡಿ, ಆಮೇಲೆ ಇಲ್ಲಿ ನನ್ನ ಬೀದಿಗೆ ಎಳೆದು ಬಿಡ್ತಾರೆ ಅಂತ ಪ್ರಸನ್ನ ಹೇಳ್ತಾನೆ. ಆಯ್ತಪ್ಪ, ನಾವೇನು ಮಾತಾಡಲ್ಲ, ಏನೂ ಹೇಳಲ್ಲ, ತುಟುಕ್ ಪಿಟುಕ್ ಅನ್ನಲ್ಲ, ಅವ್ರಿಗೆ ಅನುಮಾನ ಬರೋ ಥರ ನಡ್ಕೊಳಲ್ಲ ಅಂತ ಫೇಕ್ ತಾಯಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಪ್ರಸನ್ನ ಹೇಳ್ತಾನೆ. ಅಲ್ಲಿಗೆ ಯೋಚನೆ ಮಾಡ್ತಾ ಇರ್ತಾನೆ ಅವನೂ ತಲೆ ಕೆಡಿಸ್ಕೊಂಬಿಟ್ಟು. ಅವರೆಲ್ಲರೂ ಊಟಕ್ಕೆ ಕೂತಿರ್ತಾರೆ. ಅದೇ ಟೈಮಲ್ಲಿ ಫೇಕ್ ಅಪ್ಪ ಅಮ್ಮ ಹೇಳ್ತಾರೆ, ರೀ ಊಟ ಎಷ್ಟು ಚೆನ್ನಾಗಿದೆಯಲ್ಲ, ಈ ಥರ ಊಟ ನಾವು ಯಾವತ್ತೂ ತಿಂದಿಲ್ಲ ರೀ, ಕಾಡು ಹೋಗು ಅಂದರೆ ನಾಡು ಬಾ ಅಂತ ಅಂತಾರಲ್ಲ, ಹಾಗಾಗಿತ್ತು ನಮ್ಮ ಕತೆ, ಇಂಥ ಟೈಮಲ್ಲಿ ಇಂಥ ಒಳ್ಳೆ ಊಟ ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಕರ್ಣ, ಬನ್ನಿ ಮಾವ ಬನ್ನಿ, ಅಪ್ಪ ಅಮ್ಮನ ಜೊತೆ ಕುತ್ಕೊಂಡು ಊಟ ಮಾಡಿ, ಈ ಥರ ಸುಖ ಎಲ್ಲಿ ಸಿಗುತ್ತೆ ಬನ್ನಿ ಅಂತ ಹೇಳಿ ಕರ್ಕೊಂಬಂದು ಕೂರಿಸ್ತಾನೆ. ಆವಾಗ ಅವರು ಒಬ್ರಿಗೊಬ್ರು ಮಾತಾಡ್ಕೊತ ಊಟ ಮಾಡ್ತಾಯಿರ್ತಾರೆ. ಅದೇ ಟೈಮಲ್ಲಿ ಕರ್ಣ ತಂದೆ ಹೇಳ್ತಾರೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಂಡು ಊಟ ಮಾಡಿ, ಚೆನ್ನಾಗಿದೆ ಅಂತ ಹೇಳಿದಾಗೆ ಹೇಳ್ತಾನೆ. ಅದಕ್ಕೆ ಹ್ಞೂ ಸರಿ ಆಯಿತು ಅಂತ ಅವ್ರು ಮಾತಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಏನು ಮಾವ ಬರೀ ಹಪ್ಪಳ ತಿನ್ನೋದ್ರಲ್ಲೇ ನೀವು ಕಾಲ ಕಳೀತಿದ್ದೀರಲ್ಲ, ತಿನ್ನಿ ಊಟ ಮಾಡಿ ನೀವು ಅಂತ ಹೇಳ್ತಾನೆ. ಸರಿ ಆಯಿತು ಕರ್ಣ ಅಂತಂದು ಊಟ ಮಾಡೋಕ್ಕೆ ಶುರು ಮಾಡ್ತಾರೆ. ಊಟ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಹೊರಡ್ತಾರೆ. ಆಮೇಲೆ ಇಲ್ಲಿ ಕರ್ಣ ತಂದೆ ಒಳಗಡೆ ಬುಕ್ಸ್ ಓದ್ಕೊಂತ ರೂಮಲ್ಲಿ ಮಲಗಿರ್ತಾಳೆ. ಅರುಂಧತಿ ಬಂದು ಮೆಲ್ಲಿಗೆ ಕೀ ತೊಗೊಂಡು ಹೊರ್ತಿರ್ತಾಳೆ. ಅರುಂಧತಿ ಎಲ್ಲಿಗೆ ಹೊರಟಿದೀಯ ಇಷ್ಟೊತ್ತಲ್ಲಿ ಅಂತ ಕೇಳಿದಾಗ, ಏನಿಲ್ಲ ರೀ, ಅದು ಹೊರಗಡೆ ಹೋಗಬೇಕಾಗಿತ್ತು ಅಂತ ಹೇಳ್ತಾಳೆ. ಏನು ಏನಿದೆ ಹೊರಗಡೆ ಅಂತ. ಇಲ್ಲ ರೀ, ಒಂದು ಪೂಜೆ ಮಾಡಬೇಕಾಗಿತ್ತು, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಏನು ಪೂಜೆ ಇಷ್ಟೊತ್ತಲ್ಲಿ ಅಂತ ಪೂಜೆ ಅಂತ ಹೇಳಿದ್ರು ಕೇಳ್ತಾನೆ ಅವನು. ಇಲ್ಲ ರೀ, ಸ್ವಾಮಿಗಳು ಹೇಳಿದರು ಮನೆಯಲ್ಲೇ ಇಷ್ಟೊತ್ತಲ್ಲೇ ಮಾಡಿಸ್ಬೇಕು ಪೂಜೆ, ಮನೇಲಿ ತುಂಬ ಸಮಸ್ಯೆಗಳು ಬರ್ತಾ ಇದೆಯಲ್ಲ, ಅದಕ್ಕೆ ಪೂಜೆ ಮಾಡಿಸಿದ್ರೆ ಒಳ್ಳೆಯದು ಅಂತಂದು ಹೊರಟಿದ್ದೀನಿ ಅಂತ ಹೇಳಿದಾಗ, ಇಲ್ಲ ಹತ್ತು ನಿಮಿಷ ವೆಯ್ಟ್ ಮಾಡು ನಾನು ಬರ್ತೀನಿ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಇಲ್ಲ ನಾನೇ ಹೋಗಿ ಬರ್ತೀನಿ, ಮನೆಗೆ ಮನೆಯಲ್ಲಿ ಯಾರಿಗೂ ಗೊತ್ತಾಗೋದು ಬೇಡ, ನೀವು ಯಾರಿಗೂ ಹೇಳಬೇಡಿ, ಅದೇನು ಪೂಜೆ ಇದೆ ನಾನು ಮುಗಿಸ್ಕೊಂಡು ಬಂದುಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಕೀ ತೊಗೊಂಡು ಹೊರಡ್ತಾಳೆ. ಸರಿ ಆಯಿತು ನೀನು ಹೊರಡು ಅಂತ ಹೇಳಿ ಅವನು ಇತ್ಲಾಗೆ ಬುಕ್ಸ್ ಓದೋಕ್ಕೆ ಸರಿ ಏನಿದೆಯೋ ಅದನ್ನು ಕಂಟಿನ್ಯೂ ಮಾಡೋಣ ಅಂತಂದು ಬೆಡ್ ಮೇಲೆ ಬಂದು ಕುತ್ಕೊಂಡು ಓದೋಕ್ಕೆ ಶುರು ಮಾಡ್ಕೊತಾನೆ. ಆಮೇಲೆ ಅರುಂಧತಿ ಹೊರಗಡೆ ಹೊರಡೋ ಟೈಮಲ್ಲಿ ಪ್ರಸನ್ನ ಕೂಗ್ತಾನೆ, ಅಕ್ಕ ನೀ ಹೇಳಿದ್ದೆಲ್ಲ ರೆಡಿಯಾಗಿದೆ ನಡೆ, ನಾನು ಹೊರಡ್ತೀನಿ, ನಾನು ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಬೇಡ ಕಣೋ, ಮನೇಲಿ ಯಾರನ್ನ ಒಬ್ರು ಇಲ್ಲಿ ಏನೇನಾಗುತ್ತೆ ಅದಕ್ಕೆ ಮ್ಯಾನೇಜ್ ಮಾಡೋಕ್ಕೆ ಇರಬೇಕು, ನಾನು ಹೋಗಿ ಏನೈತೆ ಕೆಲಸ ನಾನು ಮುಗಿಸ್ಕೊಂಬರ್ತೀನಿ, ನೀನು ಇಲ್ಲಿರು, ಒಬ್ಬರು ಬೇಕೇ ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಸರಿ ಆಯಿತು ಅಂತ ಅವನು ಹೇಳ್ತಾನೆ. ನೋಡು, ನೀನು ಅನುಮಾನ ಬರೋ ಥರ ಇರಬೇಡ, ಸ್ಟಡಿಯಾಗಿರು, ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ, ನೀನು ಮತ್ತೆ ಭಯ ಬಿದ್ದರೆ ಅನುಮಾನ ಬರ್ತತೆ ನಿನ್ನ ಮೇಲೆ ಅಂತ ಹೇಳ್ತಾಳೆ. ಸರಿ ಆಯ್ತಕ್ಕ, ಈಗ ನನ್ನ ಅರುಂಧತಿ ಇದು ಸ್ವಲ್ಪ ಸ್ಟ್ರೋಕ್ ತೋರ್ಸೋದೈತಿ, ತೋರಿಸ್ಬಿಟ್ಟು ಬರ್ತೀನಿ ಅಂತ ಹೇಳಿ ಅವಳು ಅಲ್ಲಿಂದ ಹೊರಡ್ತಾಳೆ. ಸರಿ ಆಯಿತು ಅಂತ ಹೇಳಿ ಅವನು ಹೋಗ್ತಾನೆ. ಆಮೇಲೆ ಇಲ್ಲಿ ಸಾಹಿತ್ಯಾಗಿ ಕರ್ಣನ ತೋರಿಸ್ತಾರೆ. ಅವನು ಕರ್ಣ ಹೊರಗಡೆ ಹೊರಡ್ತಿರ್ತಾನೆ. ಅದಕ್ಕೆ ಸಾಹಿತ್ಯ ಅವರೇ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾನೆ. ಇಷ್ಟೊತ್ತಲ್ಲ ಇಷ್ಟೊತ್ತಲ್ಲ ಏನು ಕೆಲಸ ಕರ್ಣ, ಬೇಡ ಹೋಗೋದು ಅಂತ ಹೇಳ್ತಾಳೆ. ಇಲ್ಲ ಹೋಗ್ಬಿಟ್ಟು ಬರ್ತೀನಿ, ಅದೇನೂ ಆಗಲ್ಲ ಅಂದರೆ. ಇಲ್ಲ ಕರ್ಣ, ಇತ್ತೀಚೆಗೆ ತುಂಬ ಸಮಸ್ಯೆ ಆಗ್ತಾಯಿದೆಯಲ್ಲ, ಅದಕ್ಕೆ ಸ್ವಲ್ಪ ನನಗೆ ಭಯ ಆಗ್ತಾಯಿದೆ ಅಂತ ಹೇಳಿದಾಗ, ಏನೂ ಭಯ ಪಟ್ಕೋಬೇಡಿ, ಏನೂ ಆಗಲ್ಲ, ಅದೇನಿದೆಯೋ ಪ್ರಾಬ್ಲಮ್ ಎಲ್ಲ ನಾನು ಸಾಲ್ವ್ ಮಾಡ್ತೀನಿ, ಇದಕ್ಕೆಲ್ಲ ಒಂದು ಅಂತ್ಯ ಹಾಡ್ತೀನಿ ಅಂತ ಕರ್ಣ ಹೇಳ್ತಾನೆ. ಅದಕ್ಕೆ ಸರಿ ಕರ್ಣ ಆಯಿತು, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ ನೀವು ಅಂತ ಅವಳು ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಅದೇ ಯೋಚನೆಯಲ್ಲಿ ಸಾಹಿತ್ಯ ಇರ್ತಾಳೆ. ಆಮೇಲೆ ಇಲ್ಲಿ ಹೊರಗಡೆ ಭರತನ ತೋರಿಸ್ತಾರೆ. ಭರತ್ ಹಾಗೆ ಕರ್ಣ ಹಣ ಹೊರಟ್ಯಾ ಅಂತ ಕೇಳ್ತಾನೆ. ಭರತ್ ಹ್ಞೂ ಹೋಗ್ತೀನಿ, ಹೋಗಿ ಅದೇನಾಯ್ತು ಮುಗಿಸ್ಕೊಂಬರ್ತೀನಿ ಅಂತ ಹೇಳ್ತಾನೆ. ಸರಿ ಆಲ್ the best ಅಣ್ಣ, ನಿನಗೆಲ್ಲ ಅವನಿಗೆ ಪ್ರಸನ್ನ ಮಾವನಿಗೆ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೋಗಿ ಹೊರಡ್ತಾನೆ ಅಲ್ಲಿಂದ. ಇಲ್ಲಿ ಸಾಹಿತ್ಯ ಟ್ಯಾಬ್ಲೆಟ್ಸ್ ಕೊಡೋಕ್ಕೆ ಬಂದಿರ್ತಾಳೆ. ಅರುಂಧತಿ ಅತ್ತೆ ಒಳ್ಳೆತನದ ಮುಖವಾಡ ಹಾಕ್ಕೊಂಡು ಎಲ್ಲರಿಗೆ ಯಾಮಾರಿಸ್ಬಿಟ್ರಲ್ಲ ಪಾಪಮ್ಮ, ಅದು ನನ್ನ ಕೈಲಿ ಜೀರ್ಣಿಸ್ಕೊಳಕ್ಕಾಗ್ತಾಯಿಲ್ಲ, ಏನಿಲ್ಲ, ಏನು ಮಾಡಲಿ ಈಗ ನನಗೆಲ್ಲ ಗೊತ್ತಾಗೈತೆ, ಈ ಸಿಚುವೇಶನ್ ಹೆಂಗೆ ಕ್ಲಿಯರ್ ಮಾಡಲಿ ಅಂತ ನಂಗೆ ಗೊತ್ತಾಗ್ತಾಯಿಲ್ಲ, ಏನಿಲ್ಲ, ತೊಗೊಳ್ಳಿ ಟ್ಯಾಬ್ಲೆಟ್ಸು ಅಂತಂದು ಟ್ಯಾಬ್ಲೆಟ್ಸು ಕೊಡ್ತಾಳೆ, ಪಾಪಮ್ಮಗೆ ಕುಡಿಸ್ತಾಳೆ. ಆಮೇಲೆ ಏನು ಮಾಡಲಿ ಪಾಪಮ್ಮ, ಈಗೆಲ್ಲ ವಿಷಯ ಗೊತ್ತಾಗಿದೆ, ನನಗೇನು ಮಾಡಲಿ ಅನ್ನೋದೇ ಅರ್ಥನೇ ಆಗ್ತಾಯಿಲ್ಲ, ಅಷ್ಟು ತಲೆ ಕೆಟ್ಟಂತೆ ಆಗಿದೆ ನನಗೆ ಅಂತ ಹೇಳ್ತಾಳೆ. ಪಾಪಮ್ಮ ಇಲ್ಲಿ ಅತ್ತೆ ಬಂದಿದ್ರು, ಅತ್ತೆ ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವ್ರ ತಲೆ ಅಲ್ಲಾಡಿಸ್ತಾರೆ. ಮತ್ತು ಮನೆಯಲ್ಲೂ ಎಲ್ಲಿ ಇಲ್ಲ, ಏನೂ ಇಲ್ಲ, ಎಲ್ಲಿ ಹೋಗಿದ್ದಾರೆ ಇವರು, ಕಾಣಿಸ್ತಾ ಇಲ್ಲಲ್ಲ, ಇರಿ ಬಂದೆ ಅಂಥೇಳಿ ಅಲ್ಲಿಂದ ಹೊರಡ್ತಾಳೆ. ಹೊರಟಾಗ ಅಲ್ಲಿ ಬುಕ್ಸ್ ಓದ್ಕೊಂತ ಅವ್ರ ಮಾವ ಕೂತಿರ್ತಾನೆ. ಅಲ್ಲಿ ನೋಡ್ತಾಳೆ ಅವಳು. ನೋಡಿಬಿಟ್ಟು, ಮಾವ ಅತ್ತೆ ಎಲ್ಲಿ ಹೋದ್ರು ಮಾವ, ಅತ್ತೆ ಮ ಮಲಗಿದಾರಾ ಅಂತ ಕೇಳ್ತಾಳೆ. ಅದಕ್ಕೆ ಇಲ್ಲಮ್ಮ ಮಲಗಿಲ್ಲ, ಏನೋ ಪೂಜೆ ಐತಂತ ಹೊರಟರು ಅಂತ ಹೇಳ್ತಾನೆ ಅವನು. ಅದಕ್ಕೆ ಇಷ್ಟೊತ್ತಲ್ಲಿ ಎಂಥ ಪೂಜೆ ಮಾವ ಅಂತ ಅವಳು ಕೇಳ್ತಾಳೆ. ಹ್ಞೂನಮ್ಮ, ಮನೇಲಿ ಸ್ವಲ್ಪ ಸಮಸ್ಯೆ ನಡೀತಾ ಇದೆಯಲ್ಲ, ಅದಕ್ಕೆ ಇವಾಗ ಪೂಜೆ ಇದೆ, ಹೋಗಿ ಮುಗಿಸ್ಕೊಂಬರ್ತೀನಿ ಅಂತ ಹೇಳಿ ಹೊರಟರು. ಮನೇಲಿ ಯಾರಿಗೂ ಹೇಳಬೇಡ, ಗಾಬರಿ ಆಗ್ತಾರೆ ಅಂತ ಹೇಳಿದ್ಲು, ಅದಕ್ಕೆ ನಾನು ಹೇಳಬೇಡ ಅಂತ ಹೇಳಿದರು, ಅದು ನಿನಗೆ ಹೇಳಿದ್ದೀನಿ, ನಿನ್ನ ಮನೇಲಿ ಯಾರಿಗೂ ಹೇಳಬೇಡಮ್ಮ ಅಂತ ಅವ್ರ ಮಾವ ಹೇಳಿದಾಗ ಅದಕ್ಕೆ ಸಾಹಿತ್ಯ ಹೇಳ್ತಾಳೆ, ಇಲ್ಲ ಮಾವ ನಾನು ಯಾರಿಗೂ ಹೇಳಲ್ಲ ಅಂತ ಹೇಳಿ, ಇಷ್ಟೊತ್ತಲ್ಲಿ ಎದಕ್ಕೆ ಹೋದ್ರು ಇವರು, ಏನು ಪೂಜೆ ಇರ್ಬೋದು, ಏನು ಮಾಡೋಕೆ ಹೊರಟಿದ್ದಾರೆ ಇವರು ಅಂತ ಮನಸ್ಸಲ್ಲೇ ಅಂದ್ಕೊತಾಳೆ. ಹಾಗಾದರೆ ಎಲ್ಲೋದ್ರು ಅಂತ ಅತ್ಲಾಗಿತ್ಲಾಗೆ ಚಡಪಡಿಸ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಅವಳಿಗೆ ಒಂದು ಹೊಳೆಯುತ್ತೆ, ಏನಾರ ಅನುರಾಧ ಮೇಡಮ್ಗೆ ಏನಾರ ತೊಂದರೆ ಮಾಡೋಕೆ ಹೊರಟಿದ್ದಾರಾ? ಹಾಗಾದರೆ ಅಲ್ಲಿಗೆ ಹೋದ್ರೆ ಇವರು, ಈಗ ಏನು ಮಾಡೋದು ಇದನ್ನ ಅಂಥೇಳಿ ಅಲ್ಲಿಂದ ಹೊರಡ್ತಾಳೆ. ಹೊರಟು ಹೊರಗಡೆ ಓಡ್ತಾಳೆ. ಸ್ಪೀಡಾಗಿ ಓಡಿ ಡ್ರೈವರ್ನ ಕರಿತಾಳೆ, ಬನ್ನಿ ಇಲ್ಲಿ ಸ್ವಲ್ಪ ನನಗೆ ಹೊರಗಡೆ ಕರ್ಕೊಂಡೋಗಿ ಅಂತ. ಸರಿ ಅಂತ ಕಾರಲ್ಲಿ ಹತ್ತು ಕೂತ್ಕೊತಾಳೆ. ಅದೇ ಟೈಮಲ್ಲಿ ಅದೇ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. Thank you for watching.